ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು ಆರೂವರೆ ಆಗ್ತಾ ಬಂದಿದೆ. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸೋರೆಕಾಯಿ ಕೊಯ್ಯೋದಕ್ಕೆ ಹೋಗ್ತಾ ಇದ್ದೀನಿ. ಮುಂಜಾನೆ ಸಿಕ್ಕಾಪಟ್ಟೆ ಒಳ್ಳೆ ಮಂಜಂತೂ ಹಿಡ್ದಿದೆ. ಅಂದರೆ ನೈಟಲ್ಲೇ ಇರಲಿಲ್ಲ ಮಂಜು, ಈಗ ಮಂಜು ಹಿಡಿತಾ ಇದೆ. ಏನಪ್ಪ ಇದು ಕೈಯಲ್ಲಿ ಅಂದ್ಕೊಂಡ್ರ, ಇದು ಬಂದು ಚಾಕು. ಇದು ಬಂದು ಚಾಕು. ಈ ಒಂದು ಚಾಕುನ ಹಿಡ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಚಾಕು, ಯಾರನ್ನಾದ್ರೂ ಕುಚ್ಚಾಕ ಅಂತ ತಿಳ್ಕೊಂಡ್ರ? ಕುಚ್ಚಾಕಲ್ಲ. ಯಾರನ್ನಾದ್ರೂ ಕುಚ್ಚಾಕ ಅಂತ ತಿಳ್ಕೊಂಡ್ರ? ಕುಚ್ಚಾಕಲ್ಲ. ಏನಂದ್ರೆ ಸೊರೆಕಾಯಿ ಕೊಯ್ಯೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಹಾಗಲಕಾಯಿ ಕೊಯ್ದಂಗೆ ಬೆಲ್ಲಾಡೋಗ್ಲಾಗೆಲ್ಲ ಸೊರೆಕಾಯಿ ಕೊಯ್ಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ತೋಟಗಳು ಬಂದು ದಪ್ಪ ಇರುತ್ತೆ. ಆ ಒಂದು ತೋಟಗಳನ್ನ ಬಳ್ಳಿ ಇದು ತೋಟಗಳನ್ನ ಬೆಲ್ಲಾಡಲ್ಲಿ ಕೊಯ್ಯೋಕ್ಕಾಗೋದಿಲ್ಲ. ಅದಕ್ಕೆ ಚಾಕು ತಗೊಬಂದಿದ್ದೀನಿ. ಅಂದರೆ ಇದು ತುಂಬ ದಿನ ಆಯಿತು ತಗೊಬಂದು, ಅದಕ್ಕೆಲ್ಲ ತುಕ್ಕು ಹಿಡ್ದೋಗಿದೆ ನೋಡಿ. ತುಕ್ಕು ಹಿಡ್ದಿದ್ರು ಪರವಾಗಿಲ್ಲ, ಒಳ್ಳೆ ಚೂಪಾಗಿದೆ. ಓಕೆ ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕೆ ಇದು ಡೈಲಿ ರೋಟೀನ್ ಅಲ್ಲ, ಅಂದರೆ ಸೊರೆಕಾಯಿ ಕೊಯ್ಯೋದು ಡೈಲಿ ರೋಟೀನ್ ಅಲ್ಲ, ದಿನ ಬಿಟ್ಟು ದಿನ ರೋಟೀನ್ ಇದು. ಒಂದಿನ ಬಿಟ್ಟು ಒಂದಿನ ಕಟಾವು ಮಾಡೋದು ಸೊರೆಕಾಯಿನ. ಓಕೆ, ಈಗ ಮುಂಜಾನೆ ಹೋಗ್ತಾ ಇದ್ದೀನಿ. ಒಳ್ಳೆ ಮಂಜಂತೂ ಹಿಡ್ದಿದೆ. ಏನಪ್ಪ ಮಂಜಿದೆ, ಸಟ್ರು ಟೊಪ್ಪಿ ಏನೋ ಹಾಕ್ಕೊಂಡೆ ಎಲ್ವಾ ಇವನು ವೆಂಕಟೇಶ್ ಅಂತ ತಿಳ್ಕೊಂಡಿದ್ರಾ? ಏನಂದರೆ ಕೆಲಸ ಮಾಡೋವಾಗ ಕೆಲಸ ಮಾಡ್ತಾಯಿದ್ರೆ ಬಿಸಿ ಬಂದ್ಬಿಡುತ್ತೆ ನಮಗೆ, ಬಾಡಿನೇ ಬಂದು ಬಿಸಿ ಆಗಿಬಿಡುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಷ್ಟನೇ, ಸ್ವಲ್ಪ ಕೆಲಸ ಮಾಡೋವರೆಗೂ. ಅದಾದಮೇಲೆ ಕೆಲಸ ಶುರು ಆದಮೇಲೆ ಬಾಡಿ ಬಂದು ಫುಲ್ ಬಿಸಿ ಆಗಿಬಿಡುತ್ತೆ, ಸೆಕೆ ಬರುತ್ತೆ. ಅದಕ್ಕೋಸ್ಕರ ಹಾಕೊಂಡಿರೋ ಬನಿನಲ್ಲೇ ಹೋಗ್ತಾ ಇದ್ದೀನಿ ಆರಾಮಾಗಿ. ಓಕೆ ಬನ್ನಿ ಹೋಗೋಣ. ಇವತ್ತಿನ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಎರಡು ಕಮೆಂಟ್ಗಳು ಮಾಡಿದ್ದಾರೆ, ಅದನ್ನು ತೋರಿಸಿ ಇದನ್ನು ತೋರಿಸಿ, ಹಾಗಲಕಾಯಿ ಬಗ್ಗೆ ತೋರಿಸಿ ಮತ್ತು ತೊಂಡೆಕಾಯಿ ಬಗ್ಗೆ ವ್ಲಾಗ್ ಮಾಡಿ ಅಂತ. ಓಕೆ, ಅದು ಕೂಡ ತೋರಿಸ್ತೀನಿ. ನಾಳೆ ಆಗಿರ್ಬೋದು ಅಥವಾ ನಾಳಿದ್ದಾಗಿರ್ಬೋದು, ಖಂಡಿತವಾಗಿ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಈಗ ಬಂದು ನಮ್ಮ ಸೋರೆಕಾಯಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ಸೀರೆಗಳು ದೂರದಿಂದ ನೋಡಿದ್ರೆ ಬಣ್ಣ ಬಣ್ಣವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ಸೋರೆಕಾಯಿ ಈಗ ನೀವು ನೋಡ್ತಾ ಇರ್ಬೋದು, ಕಟಾವು ಮಾಡೋದಕ್ಕೆ ಬಂದಿದ್ದೀನಿ. ಅಂದರೆ ಇವಾಗ ಇವಾಗ ಏನು ನೋಡ್ತಿದ್ದೀರಾ ನಿಮ್ಮ ಮುಂದೆ ಇವೆರಡು ಕಾಯಿಗಳು ಕೂಡ ಎಲ್ಲ ಕೊಯ್ಬೇಕು, ಕಟಾವು ಮಾಡಬೇಕು. ಓಕೆ, ಈಗ ಬಂದು ಸೋರೆಕಾಯಿ ಕೊಯ್ಯೋಣ. ಮೊನ್ನೆನೇ ಕೊಯ್ಯೋದೆಲ್ಲ ವ್ಲಾಗ್ ಮಾಡಿದ್ದೀನಿ. ಈಗ ಸೋರೆಕಾಯಿ ಎಲ್ಲ ಕೊಯ್ದುಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.
ಓಕೆ ಫ್ರೆಂಡ್ಸ್, ಈಗ ಬಂದು ಹತ್ತು ಕಾಲಾಗಿದೆ. ತಿರ್ಗಾ ಮತ್ತೆ ಬಂದು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋರೆಕಾಯಿ ಕೊಯ್ದಿದ್ದು ಆಯಿತು, ಮತ್ತು ಕ ಪ್ಯಾಕಿಂಗ್ ಮಾಡಿ ಅದನ್ನು ಗಾಡಿಗೆ ಹಾಕಿದ್ದು ಆಯಿತು. ಇನ್ನು ಏನು ಕೂಡ ಕೆಲಸ ಇರಲ್ಲ ಆಲ್ಮೋಸ್ಟ್ ಇವತ್ತು ಹೇಳ್ಬೇಕಾದ್ರೆ. ಅಂದರೆ ತೋಟಕ್ಕೆ ನೀರು ಹಾಯ್ಸೋದು ಏನೂ ಇಲ್ಲ, ಎಲ್ಲ ನಾ ಕಂಪ್ಲೀಟಾಗಿ ನೆನೆ ಬಿಟ್ಟಿದ್ದಾಗೋಯ್ತು. ಇವತ್ತೇನು ಕೂಡ ಕೆಲಸ ಇಲ್ಲ. ಹಾಗೆ ಕೆಲಸ ಇಲ್ಲ ಅಂತ ಯಾವಾಗೂ ಕೆಲಸ ಕೆಲಸ ಮಾಡ್ಕೊಂಡಿದ್ರೆ ಹಾಗಲ್ಲ. ಫ್ರೀ ಇದ್ದಾಗ ನಾವು ಕೂಡ ಅಲ್ಲಿ ಇಲ್ಲಿ ಹೋಗ್ತೀವಿ, ಎಂಜಾಯ್ ಮಾಡ್ತೀವಿ. ಏನಂದರೆ ಇವತ್ತು ಬಂದು ಫಿಲಮ್ಗೆ ಹೋಗೋಣ ಅಂತ, ಅಂದರೆ ಯು ಐ ಈ ಒಂದು ಫಿಲಮ್ಗೆ ಹೋಗೋಣ ಅಂತ ಇವತ್ತು ಪ್ಲ್ಯಾನ್ ನಡೆದಿದೆ. ನೆಕ್ಸ್ಟ್ ಬಂದು ಫಿಲಮ್ಗೆ ಹೋಗೋಣ. ಇವತ್ತು ಏನು ಕೂಡ ಕೆಲಸ ಇಲ್ಲ. ಕೆಲಸ ಇಲ್ದಿದ್ದಾಗ ಎಂಜಾಯ್ ಮಾಡ್ಕೊಂಡು ಬರೋಣ. ಅಂದರೆ ಕೆಲಸ ಕೆಲಸ ಅಂತ ಹೇಳಿದ್ರೆ ಯಾವಾಗ ನೋಡ್ರು ಕೆಲಸ ಇದ್ದೇ ಇರುತ್ತೆ. ಫ್ರೀ ಇದ್ದಾಗ ಅಲ್ಲಿ ಇಲ್ಲಿ ಹೋಗಬೇಕು, ಟೈಮ್ ಪಾಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಬಂದು ಇವತ್ತು ಫಿಲಮ್ಗೆ ಹೋಗ್ಬೇಕು. ಅಂದರೆ ನಮ್ಮೂರಲ್ಲಿ ಬಂದು ಥಿಯೇಟ್ರ್ ಇಲ್ಲ, ನಮ್ಮೂರಲ್ಲಿ ಬಂದು ಥಿಯೇಟ್ರ್ ಇಲ್ಲ, ಪಕ್ಕದ ಊರಿಗೆ ಹೋಗ್ಬೇಕು. ಇಲ್ಲಿಂದ ಸುಮಾರು ಒಂದು <coughs> ಸುಮಾರು ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಆ ಊರಿಗೆ ಹೋಗಿ ಫಿಲಮ್ ನೋಡಿಕೊಂಡು ಹಾಗೆ ಎಲ್ಲ ಸುತ್ತಾಡ್ಕೊಂಡು ಇವತ್ತು ಬರ್ತೀನಿ. ಓಕೆ, ಈಗ ನಮ್ಮ ಕುರಿಗಳು ಮ್ಯಾಕೆಗಳು ಏನು ಮಾಡ್ತಾ ಇದ್ದಾವೆ ಅಂದರೆ ಅವಾಗವಾಗ ನಾನು ಬ್ಲಾಗಲ್ಲಿ ತೋರಿಸ್ತಾ ಇರಬೇಕು. ಇಲ್ಲಾಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲಿ ಗುರು ಕುರಿ ಮ್ಯಾಕೆ ಏನು ಕೂಡ ತೋರಿಸೇ ಇಲ್ಲ, ಹೇಗಿದೆ ತೋರಿಸಿ ಅಂತ ಕಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ. ನಮ್ಮ ಕುರಿಗಳೆಲ್ಲ ಟೈಮ್ ಆಯ್ತಲ್ಲ, ಸುಮಾರು ಒಂದು ಹತ್ತು ಗಂಟೆ. ಇವಾಗ ಇವ್ರಿಗೆ ನಾಷ್ಟದ ಟೈಮು, ನಾಷ್ಟ ಟೈಮಲ್ಲಿ ನಾಷ್ಟ ಮಾಡ್ತಾ ಇದ್ದಾರೆ ಇವರು. ಫಸ್ಟ್ನೇದಾಗಿ ನಮ್ಮ ಒಂದು ಕುರಿ ಶೆಡ್ಡಲ್ಲಿ ಹುಟ್ಟಿದ್ದ ಒಂದು ಮ್ಯಾಕೆ ಮರಿಗಳು ಇವ್ ನೋಡಿ ಎಷ್ಟೆಷ್ಟದಾಗಿದ್ದಾರೆ. ಚಿಕ್ಕ ಚಿಕ್ಕ ಅಂದರೆ ಹುಟ್ಟಿದಾಗೂ ಕೂಡ ವ್ಲಾಗ್ ಮಾಡಿದ್ದೀನಿ. ಒಂದು ವೇಳೆ ಏನಾದ್ರು ನೋಡಿಲ್ಲ ಅಂದ್ರೆ ಹಿಂದಿನ ಒಂದು ವ್ಲಾಗಲ್ಲಿ ಇರುತ್ತೆ, ಹೋಗಿ ನೋಡಿ. ಹಂಗಿದ್ದವರು ಇವತ್ತು ಹೀಗಾಗಿದ್ದಾರೆ, ದೊಡ್ಡವರಾಗಿದ್ದಾರೆ, ಬೆಲ್ಟ್ಗಳು ಹಾಕೊಂಡಿದ್ದಾರೆ, ಮತ್ತು ಗೆಜ್ಜೆಗಳು ಕೂಡ ಹಾಕೊಂಡಿದ್ದಾರೆ. ಇವನು ಪರವಾಗಿಲ್ಲ, ತುಂಬ ಚೆನ್ನಾಗಿಡ್ತಾನೆ, ಜನಗಳ ಹತ್ರ ಸೇರ್ತಾನೆ. ಅವ್ನು ನೋಡಿ, ಅವ್ನು ಸೇರೋದಿಲ್ಲ. ಇವನು ಬಿಳಿ ಬೆಳ್ಳಗವನಲ್ಲ, ಕೊಬ್ಬು ಜಾಸ್ತಿ ಇರಬೇಕು ಅಲ್ವಾ. ಓಕೆ, ನೆಕ್ಸ್ಟ್ ಬಂದು ಇದು ಹೆಣ್ಮೇಕೆನೆ. ಇದನ್ನು ಆಲ್ಮೋಸ್ಟ್ ತೋರಿಸಿದ್ದೀನಿ ನಿಮಗೆಲ್ಲ ಹಿಂದಿನ ಒಂದು ಬ್ಲಾಗಲ್ಲಿ. ಇದು ಭೀಮಾ ಅಂದರೆ ಇವಾಗ ತೋರಿಸಿದ್ನಲ್ಲ ಮರಿ, ಆ ಒಂದು ಮರಿನಲ್ಲಿ ಇವನು ಬಂದಿದ್ದು. ಇವತ್ತು ಎಷ್ಟು ದೊಡ್ಡ ದೊಡ್ಡ ದೊಡ್ಡವನಾಗಿದ್ದಾನೆ ಭೀಮಣ್ಣ. ಭೀಮಣ್ಣ ಅಂದರೆ ಗಡ್ಡ ಎಲ್ಲ ಬಿಟ್ಕೊಂಡು ಒಳ್ಳೆ ರಾ ಥರ ಇದ್ದಾನೆ ನೋಡಿ, ತುಂಬಾ ಚೆನ್ನಾಗಿದ್ದಾನೆ ನೋಡೋಕ್ಕೆ ಅಲ್ವಾ. ಗಡ್ಡ ಗಿಡ್ಡ ಬಿಟ್ಕೊಂಡು ಒಳ್ಳೆ ರಾ ಥರ, ಒಂಥರ ರೌಡಿ ಥರ ಇದ್ದಾನೆ. ಅಂದರೆ ಶೋಕಿ ಮಾಡೋದಕ್ಕೆ ಒಳ್ಳೆ ಮೇಕೆ ಅಂತಲೇ ಹೇಳ್ಬೋದು ಅಲ್ವಾ. ಓಕೆ, ಇನ್ನು ನೆಕ್ಸ್ಟ್ ಬಂದು ಈ ಬೋನಲ್ಲಿ ಯಾವುದೇ ರೀತಿಯ ಕುರಿಗಳಿಲ್ಲ, ಇದೆಲ್ಲ ಖಾಲಿಯಾಗಿದೆ. ನೆಕ್ಸ್ಟು ನಮ್ಮ ಕುರಿಗಳು ಸುಮಾರು ಒಂದು ಐದೇನೋ ಇದ್ವು ಹಿಂದಿನ ವ್ಲಾಗಲ್ಲಿ ತೋರಿಸಿದಾಗ. ಮೊನ್ನೆ ಇನ್ನೊಂದು ತಗೊಬಂದೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಸಣ್ಣ ಮರಿ, ಅಂದರೆ ಇದು ಬನ್ನೂರು. ಇದು ಮೊನ್ನೆ ತಾನೇ ತಗೊಂಡು ಬಂದಿದ್ದು. ಇದು ಬಂದು ಹೆಣ್ಣುದು, ಗಂಡದಲ್ಲ ಹೆಣ್ಣುದು. ಓಕೆ, ಇವರು ಕೂಡ ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ನಮ್ಮ ಟಿಲ್ಲರೆಲ್ಲ ಇಲ್ಲೇ ನಿಂತಿದೆ, ನಮ್ಮ ಟಿಲ್ಲರ್ ಇಲ್ಲೇ ನಿಂತಿದೆ. ಹಾಗೆ ಕೇಳ್ಬೋದು, ಏನಕ್ಕಪ್ಪ ಇದು ಖಾಲಿ ಬಿಟ್ಕೊಂಡಿದ್ಯಾ, ಇದ್ರಾಗ ಯಾಕೆ ಕುರಿಗಳು ಏನು ಕೂಡ ಮೇ ಬಿಟ್ಟೇ ಇಲ್ಲ, ಮೇಯಿಸ್ತಾ ಇಲ್ಲ ಅಂತ. ಅಂದರೆ ಗೊ ಹಿಂದಿನ ಒಂದು ವ್ಲಾಗಲ್ಲೇ ತೋರಿಸಿದ್ದೀನಿ, ಕುರಿಗಳಲ್ಲಿ ಅಷ್ಟು ಲಾಭ ಇಲ್ಲ, ಅದಕ್ಕೋಸ್ಕರ ಅದ್ರ ಮೇಲೆ ಇವಾಗ ಇಂಟ್ರೆಸ್ಟ್ ಕಮ್ಮಿ. ಸುಮ್ಮನೆ ಇರೋ ಒಂದು ಮೇವಿಗೆ ಇರಲಿ ಅಂತ ಸುಮ್ಮನೆ ಒಂದು ಐದಾರು ಮರಿ, ಈ ಕಡೆ ಒಂದು ಮ್ಯಾಕೆಗಳು, ಈ ಇಷ್ಟು ನಾವು ಮೇಯಿಸ್ಕೊತಾ ಇದ್ದೀವಿ ಅಷ್ಟೇ. ಹಾಗೇ ನಮ್ಮ ಚೇಪೆ ಗಿಡ, ನಮ್ಮ ಚೇಪೆ ಗಿಡದಲ್ಲಿ ಕಾಯಿಗಳೆಲ್ಲ ಖಾಲಿ ಆಗೋಯ್ತು. ಒಂದೇ ಸರಿ ಬಂತು, ಒಂದೇ ಸರಿ ಎಲ್ಲ ತಿಂದು ಹಾಕಿದ್ರಿ, ಇವಾಗೆಲ್ಲ ಕ್ಲೀನಾಗಿ ಖಾಲಿ ಆಗ್ಬಿಟ್ಟಿದೆ. ನಮ್ಮ ಚೇಪೆಕಾಯಿ ಗಿಡದಲ್ಲಿ ಚೇಪೆಕಾಯಿ ಇಲ್ಲ. ಹಾಗೆ ತುಂಬ ದಿನ ಆಯಿತು ನಿಮಗೆ ತೋರಿಸಿ, ಬನ್ನಿ ಇವತ್ತು ತೋರಿಸ್ತೀನಿ. ಏನಂದರೆ ಆಪಲ್ ಗಿಡ, ಆಪಲ್ ಗಿಡನೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಪಲ್ ಗಿಡನೂ ತುಂಬ ಚೆನ್ನಾಗಿದೆ. ಇದು ಆಪಲ್ ಗಿಡ. ಮತ್ತು ನೆಕ್ಸ್ಟ್ ಬಂದು ಇಲ್ಲಿ ಸಪೋಟ ಇದೆ. ಸಪೋಟ ಹಣ್ಣುಗಳಂತೂ ಬಿಟ್ಟಿದೆ ಈ ಸರಿನೂ ಕೂಡ ಪರವಾಗಿಲ್ಲ, ಫಸಲು ಬಿಟ್ಟಿದೆ. ಹಾಗೆ ಕಿತ್ತಳೆ ಹಣ್ಣದು ಕೂಡ ನಿಮಗೆ ನಾಟಿ ಮಾಡೋವಾಗ ಉಣೋವಾಗ ವ್ಲಾಗ್ ಮಾಡಿದೆ. ಇವತ್ತು ನೋಡಿ ನಮ್ಮ ಕಿತ್ತಳೆ ಹಣ್ಣು ಗಿಡದಲ್ಲಿ ಇಷ್ಟೇ ಇಷ್ಟೇ ಪಾಪ ಕಿತ್ತಳೆ ಹಣ್ಣು ಗಿಡ ಇರೋದು, ಆದರೆ ಕಾಯಿ ಎಷ್ಟು ಬಿಟ್ಟಿದೆ ನೋಡಿ. ಪಾಪ ಅದನ್ನು ವೆಯ್ಟ್ ತಡೆಯೋಕ್ಕೂ ಆಗ್ತಾಯಿಲ್ಲ ನಮ್ಮ ಕಿತ್ತಳೆ ಹಣ್ಣುಗೆ ಗಿಡಕ್ಕೆ, ಅಷ್ಟು ವೆಯ್ಟ್ ಎತ್ಕೊಂಡಿದೆ ಪಾಪ. ಇದು ಬಂದು ಕಿತ್ತಳೆ, ಇನ್ನು ಇದು ಸೈಜ್ ಆಗಬೇಕು, ಸೈಜ್ ಬಂದು ಕಲರ್ ಬರಬೇಕು. ಆಲ್ಮೋಸ್ಟ್ ಒಂದೇ ಒಂದು ಕಾಯಿ ಬಂದಿತ್ತು, ಅದನ್ನು ಕಿತ್ಕೊಂಡು ತಿಂದ್ರಿ. ಇನ್ನು ಇಷ್ಟು ಕಾಯಿಗಳಿದ್ದಾವೆ. ಅಂದರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿದ್ದು ತುಂಬಾ ದೊಡ್ಡದು ಕಣ್ರಿ ನೋಡಿ. ಹಾಗೆಯೇ ನಮ್ಮ ಲಕ್ಷ್ಮಣ ಫಲ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ. ಅದಾದಮೇಲೆ ಮೂಸಂಬಿ, ಇದು ಮೂಸಂಬಿ ಇನ್ನು ಯಾವುದೇ ರೀತಿಯಾಗಿ ಒಂದು ಹೂವು ಇಲ್ಲ, ಒಂದು ಪಿಂದಿ ಇಲ್ಲ, ಏನೂ ಕೂಡ ಇಲ್ಲ. ಇನ್ನು ಗಿಡ ಹಾಕ್ತಾಯಿದೆ, ಇನ್ನು ಯಾವ ಕಾಯಿ ಬರುತ್ತೋ ಗೊತ್ತಿಲ್ಲ ಆಲ್ಮೋಸ್ಟ್. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಮೊನ್ನೆ ಉಣಿದು, ಮೊನ್ನೆ ತಗೊಂಬಂದು ಉಣಿದೆ, ಪರವಾಗಿಲ್ಲ, ಇದನ್ನು ಅಂಟ್ಕೊತಾ ಇದೆ. ಹಾಗೆಯೇ ನಮ್ಮ ಕನಕಾಂಬರ ತೋಟ ನೋಡ್ತಾ ಇರ್ಬೋದು, ಎಲ್ಲ ಕಳೆ ಬಂದ್ಬಿಟ್ಟಿದೆ, ಕಳೆ ಉರಿಬೇಕು, ಕಳೆ ಬಂದ್ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ದಿನ ಒಂದು ರೋಟೀನ್ ಈ ಥರ ಇರುತ್ತೆ. ತೋಟದಲ್ಲಿ ಅದೊಂದು ಇದೊಂದು ಕೆಲಸ ಮಾಡ್ಕೊಂಡು ಈ ಥರ ಇರ್ತೀವಿ ನಾವು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ಒಂದು ವ್ಲಾಗ್, ನಮ್ಮ ಸಿಂಪಲ್ ಒಂದು ರೋಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆದ್ರೆ ಮರಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.